ಬಂದ್ರು ಅವತಾರ
ದರಶಿ.
ಎಲವೆಲದ ನಾಲಿಗೆ ಒದಲ ನೋಡುದಾರ ದೈವ ಹೋಗರಿ ಕ್ಷಮಿಸಿ.
ಸಿದ್ಧರ ಕತೆ ಬಾಗ ಹೇಳ್ತೇವ್ರಿ ಸೋಸೆ, ಸತ್ಯ ಧರ್ಮರು ಬಂದ್ರ ಅವತಾರದ ರಾಶಿ.
ನಾಲಿಗೆ ತೊದಲ
ನೋಡದಾರ ದೈವ ಹೋದರೆ ಕ್ಷಮಸೆ.
ಅರವಿನ ಮನೆಯಾಗ ತಾಯಿಗೆ ಕೂಡ್ಸಿ ಗುಡ್ಡದ ಒಡೆಯನ ಮನದೋಳು
ಸ್ಮರಸಿ.
ದುಃಖ ಮಾಡೋದಕ್ಕ ಕಾರಣ ಹೇಳವ್ವ ಮಾಡ್ಯನ ಚೌಕಾಶಿ.
ಸಿದ್ಧರ ಕತೆ ಬಾಗ ಹೇಳ್ತೇವ್ರಿ ಸೋಸೆ, ಸತ್ಯ ಧರ್ಮರು
ಬಂದ್ರು ಅವತಾರ ದರಶಿ.
ನಾಡಿಗೆ ಬದಲ ನೋಡದಾರ ದೈವ ಹೋಗರೆ ಕ್ಷಮತೆ.
ಅರವಿನ ಮನೆಯಾಗ ತಾಯಿಗೆ ಕೂಡ್ಸಿ ಗುಡ್ಡದ ಒಡೆಯನ ಮನದೋಳು
ಸ್ಮರಸಿ.
ದುಃಖ ಮಾಡೋದಕ್ಕ ಕಾರಣ ಹೇಳವ್ವ ಮಾಡ್ಯಾನ ಚೌಕಾಶಿ.
ಸಿದ್ಧರ ಕತೆ ಬಾಗ ಹೇಳ್ತೇನ್ರಿ ಸೋಸೆ, ಸತ್ಯ ಧರ್ಮರು ಬಂದ್ರ
ಅವತಾರ ದರ್ಶಿ.
ನೋಡಾದರ ದೈವ ಹೋದರೆ ಕ್ಯಾಮಚೆ.
ನಿಮ್ಮಪ್ಪ ಅಮ್ಮೋಗಿ ನೋಡಲಿಲ್ಲ ಸೋಷಿ, ಪಂಜಿ ಅಮ್ಮವ್ವ ಪಟ್ಟ ಜನರ ಬಾಯಲ್ಲಿ ವಾರಶಿ. ಬೆನ್ನ ಭುಜ ನಿನಗ ಬೇಕಪ್ಪ ಮಾದಣ್ಣ, ಹೇಳ್ಯಾಳ ಮಾತಾಡ್ಸಿ.
ಸತ್ಯ ಧರ್ಮರೋ
ಅವತಾರ ದರ್ಶಿ.
ನೋಡಾದರ ದೈವ ಹೋಗರೆ ಕ್ಯಾಮಚೆ.
ತಾಯಿ ಕಟ್ಟಿದ ಬುದ್ಧಿ ಹೆಗಲಿ ಗೊತ್ತ ಬೇಷಿ, ಅವಸರಲೆ ಗುಡ್ಡಕ ಬಂದಾನ ಕಾಶಿ. ಬುದ್ಧಿಯ ಇಳಸಿ ಗುರುವಿಗೆ ನಮಸಿ, ನಿಂತಾನ ಕೈ ಜೋಡಿಸಿ.
ಸತ್ಯ ಧರ್ಮರೋ ಬಂದ್ರ
ಅವತಾರ ದರ್ಶಿ.
ನೋಡದರ ದೈವ ಹೋಗರೆ ಕ್ಯಾಮಚೆ.
ತಾಯಿ ಕಟ್ಟಿದ ಬುದ್ಧಿ ಹೆಗಲಿ ಗೊತ್ತ ಬೇಷಿ, ಅವಸರಲೆ ಗುಡ್ಡಕ ಬಂದಾನ ಕಾಶಿ. ಬುದ್ಧಿಯ ಇಳಸಿ ಗುರುವಿಗೆ ನಮಸಿ, ನಿಂತಾನ ಕೈ ಜೋಡಿಸಿ.
ಸಿದ್ಧರ ಕತೆ ಭಾಗ ಹೇಳ್ತೇನೆ ಸೋಚೆ, ಸತ್ಯ ಧರ್ಮರು ಬಂದ್ರ ಅವತಾರ ದರ್ಶಿ. ನೋಡದರ ದೈವ ಹೋಗರೆ ಕ್ಯಾಮಚೆ.
ಏ ಮಗನ ಮಾರಿ ನೋಡಿ, ಏ ಮಗನ ಮಾರಿ ನೋಡಿ ಅಮ್ಮೋಗಿ ಋಷಿ, ಏನ ಆಗ್ಯದ ಮಗನೇ ಹೇಳಂದ ಬಿಡಸಿ. ಯಾರೇನ ಅಂದಾರ ಯಾರೇನ ಆಡ್ಯಾರ ಕೇಳನ ಗತ್ತರ್ಸಿ.
ಸತ್ಯ ಧರ್ಮರು ಬಂದ್ರ
ಅವತಾರ ದರ್ಶಿ.
ದೈವ ಹೋಗರ ಕೆಮಚಿ.
ಏ ಮಗನ ಮಾರಿ ನೋಡಿ ಅಮ್ಮೋಗಿ ಋಷಿ, ಏನ ಆಗ್ಯದ ಮಗನೇ ಹೇಳಂದ ಬಿಡಸಿ.
ಖುಷಿ ಬಿಡಸಿ.
ಯಾರೇನ ಅಂದಾರ ಯಾರೇನ ಆಡ್ಯಾರ ಕೇಳ್ಯಾನ ಗೊತ್ತರ್ಷಿ.
ಆ ಸಿದ್ಧಾರ ಕತೆ ಮಗ ಹೇಳುವ ಸೋಚಿ, ಸತ್ಯ ಧರ್ಮರು ಬಂದ್ರ ಅವತಾರ ದರಜಿ. ಎಲ್ಲ ವಿಧದ ಅನೇಕ ತಗಲ ನುಡದರ ದೈವ ಹೋಗರಿ ಕೆಮಚಿ.
ಏ ತಂದೆ ಮಾತು ಕೇಳಿ ಪಾದಕ್ಕ ನಮಸಿ, ಮಾದಣ್ಣ ಮನದಾಗ ಆಯ್ತಂದ ಖುಷಿ.
ನಮಸಿ. ಖುಷಿ.
ಬೆಣ್ಣ ಭುಜ ನನಗ ಬೇಕಪ್ಪ ಮಾದಣ್ಣ ಕುಂತಾನ ಬೇಡಿ ಬಗಸಿ.
ಏ ಸಿದ್ಧಾರ ಕತೆ ಮಗ ಹೇಳ್ತೇನೆ ಸೋಚಿ, ಸತ್ಯ ಧರ್ಮರು ಬಂದ್ರ ಎಲ್ಲ ವಿಧದ ಅನೇಕ ತಗಲ ನುಡದರ ದೈವ ಹೋಗರಿ ಕೆಮಚಿ.
ಅವತಾರ ದರ್ಶಿ. ಏ ತಂದೆ ಮಾತು ಕೇಳಿ ತಂದೆ ಪಾದಕ್ಕ ಮಾದಣ್ಣ ನಮಸಿ, ಮಾದಣ್ಣ ಮನದಾಗ ಆಯ್ತಂದ ಖುಷಿ.
ನಮಸಿ. ಖುಷಿ.
ಬೆಣ್ಣ ಭುಜ ನನಗ ಬೇಕಪ್ಪ ಗುರುನಾಥ ಕುಂತಾನ ಬೇಡಿ ಬಗಸಿ.
ಏ ಸಿದ್ಧಾರ ಕತೆ ಮಗ ಹೇಳ್ತೇನೆ ಸೋಚಿ, ಸತ್ಯ ಧರ್ಮರು ಬಂದ್ರ ಎಲ್ಲ ವಿಧದ ಅನೇಕ ತಗಲ ನುಡದರ ದೈವ ಹೋಗರಿ ಕೆಮಚಿ.
ಅವತಾರ ದರಸಿ. ಏ ಮುಂದ ಆಗುವ ಕತೆ, ಏ ಮುಂದ ಆಗುವ ಕತಿ ಹೇಳ್ಯಾನ ತಿಳಿಸಿ, ಅವತಾರ ಸಿದ್ಧರು ಬರ್ತಾರಪ್ಪ ಜನಸಿ.
ತಿಳಿಸಿ.
ಅಮ್ಮಗೆ ಮಾದನ ಆಗಲುವ ಕತೆ ಭಾಗ ಮುಂದ ಹೇಳುವ ತಿಳಿಸಿ.
ಏ ಸಿದ್ಧಾರ ಕತೆ ಮಗ ಹೇಳ್ತೇನೆ ಸೋಚಿ, ಸತ್ಯ ಧರ್ಮರು ಬಂದ್ರ ಅವತಾರ ದರಜಿ. ಎಲ್ಲ ವಿಧದ ಅನೇಕ ತಗಲ ನುಡದರ ದೈವ ಹೋಗರಿ ಕೆಮಚಿ.
ಏ ಜಗದಾಗ ಜಗದಾಗ ಹಡಲಗೇರಿ ಜೈ ಬ್ಯಾರಿ ಹೊಡಸಿ, ಅಮ್ಮಾಗಿ ಬಂದು ಮಲ್ಲಿ ಹೊಡೆದಾಗ ಹಡಲಗೇರಿ ಶಾಂತ ಗುರುವಿನ ದಯದಿಂದ ಪದ್ಯ ಮಾಡ್ಯಾರ ರಚಿಸಿ.
ಆಗ ನೆನೆಸಿ. ಏ ಸಿದ್ಧಾರ ಕತೆ ಮಗ ಹೇಳ್ತೇನೆ ಸೋಚಿ, ಸತ್ಯ ಧರ್ಮರು ಬಂದ್ರ ಅವತಾರ ದರಜಿ. ಎಲ್ಲ ವಿಧದ ಅನೇಕ ತಗಲ ನುಡದರ ದೈವ ಹೋಗರಿ ಕೆಮಚಿ.
ಏ ಜಗದಾಗ ಜಗದಾಗ ಹಡಲಗೇರಿ ಜೈ ಬ್ಯಾರಿ ಹೊಡಸಿ. ಹೆಂಗ
ಹೆಂಗವ?
ಅದನ್ನ ಹಾಡು ಹೇಳುವುದು ಅದು.
ಹಾಡಿ ಮುಂದೆ ಹೇಳುದದ.
ಅದಕ್ಕಿಂತ ಮುಂಚಿತವಾಗಿ ಜ್ಞಾನಿಗಳಾಗಿರ್ತಕ್ಕಂಥವ್ರು, ಸರ್ವಜ್ಞ ಮೂರ್ತಿಗಳು,
ಯಾನ್ ಹೇಳುದದ? ಬಲ್ಲವರಾಗಿರ್ತಕ್ಕಂಥವ್ರು
ಒಂದ ಮಾತಿನೊಳಗೊಂದು ಮಾತನ್ನ ಹೆಂಗ ಹೇಳ್ತಾರ?
ಏನ್ ಹೇಳ್ತಾರವ ಮಾತ?
ಸಾರ ಸಜ್ಜನರ ಸಂಘ ಹೆಜ್ಜೆಯನ್ನು ಸವಿದಂತೆ,
ಸಾರ ಸಜ್ಜನ ಸಂಘ ಒಂದು ಹೆಜ್ಜೆಯನ್ನು ಸವಿದಂತೆ.
ದೂರ ದುರ್ಜನರ ಸಂಘ ಬಚ್ಚಲ ರೊಜ್ಜಿನಂತೆ ಸರ್ವಜ್ಞ ಅಂದವ ಸರ್ವಜ್ಞ ಮೂರ್ತಿ.
ಇದೇ ಮಾತು ಯಾಕೆ ಹೇಳ್ತಾರವ ಹಿಂಗಂದ್ರೆ ಏನದ?
ಪರಸು ನೋಡು, ನಾವು ಒಳ್ಳೆಯವರಾಗಿ ಹುಟ್ಟಿ ಬಂದಿದ್ದೀವಿ ಕರಿ.
ಹಾ. ಹೌದು. ಈ ಧರಣಿ ಮ್ಯಾಗ ಹುಟ್ಟಿ ಬಂದಿದ್ದೀವಿ
ಮಾನವರಾಗಿ ಹುಟ್ಟಿ ಬಂದಿದ್ದೇವು ಕರೆ.
ಆಹಾ.
ಆದ್ರ ಎಂತವ್ರ ಸಂಘ ಮಾಡಬೇಕಾಗ್ಯದ, ಎಂತವ್ರ ಸಂಘ ಬಿಡಬೇಕಾಗ್ಯದ, ಮೊದಲ ವಿಚಾರ ಮಾಡ್ಬೇಕಾಗ್ಯದ.
ಹೆಂಗವ ಅದು?
ನಾವ್ಯಾರು ತಿಳ್ಕೊತಿದೇವಿ? ಬೆಳ್ಳಗ ಏನಕ್ಕ ಅಂತದ್ ಎಲ್ಲ ಹಾಲಂತ ತಿಳ್ಕೊಂಡೇವಿ.
ಬೆಳ್ಳಗೆ ಕಾಣುವುದೆಲ್ಲ ಹಾಲಲ್ಲ.
ಅದು ಹಾಲಲ್ಲ.
ಅದು ಕಳ್ಳಿ ಹಾಲ.
ಕಳ್ಳಿ ಹಾಲನು ಬೆಳ್ಳಗಿರ್ತದ, ಸುಣ್ಣದ ನೀರುನು ಬೆಳ್ಳಗಿರ್ತದ, ಹಾಲನು ಬೆಳ್ಳಗಿರ್ತದ, ಮಜ್ಜಿಗೆನು ಬೆಳ್ಳಗಿರ್ತದ.
ಇರ್ತದವ, ಇರ್ತದ.
ಆದ್ರ ನಾವೇನ್ ತಿಳ್ಕೊಂಡೆ, ಬೆಳ್ಳಗ ಕಾಣೋದು ಎಲ್ಲಾನು ಹಾಲೇ ಅನ್ಕೊಂಡಿವಿ.
ಹಾಲೇ ಅನ್ಕೊಂಡಿವು.
ಆದ್ರ ಬೆಳ್ಳಗ ಕಾಣೋದೆಲ್ಲ ಹಾಲಲ್ಲ.
ಅಲ್ಲ.
ಅದ್ರೊಳಗ ಬಹಳ ಪ್ರಕಾರಗಳದಾವ.
ಫರಕದವ.
ಹೌದಿಲ್ಲ?
ಹೌದ್.
ಸಾರ ಸಜ್ಜನರ ಸಂಘ ಹೆಜ್ಜೆಯನ್ನು ಸವಿದಂತೆ.
ಆಹಾ.
ಅಂದ್ರೆ ಏನು?
ಏನವ?
ಒಳ್ಳೆಯವರ ಸಂಘ ಹೆಂಗಿರ್ತದ? ಒಂದ ಮಾತಲ್ಲಿ ಮುತ್ತಿರ್ತದ.
ಹೌದ್.
ಒಂದ ಮಾತಿನೊಳಗ ಅರ್ಥ ಇರ್ತದ.
ಹೌದು.
ಇನ್ನು ದೂರ ದುರ್ಜನರ ಸಂಘ ಬಚ್ಚಲ ರೋಚಿನಂತೆ.
ಹೆಂಗವ ಇದು?
ಅಲ್ಲಿ ಕೆಟ್ಟವರ ಸಂಘ, ದುರ್ಜನರ ಸಂಘ ನಾವು ಮಾಡಿದೇವಂದ್ರ ಅಲ್ಲಿ ಬುದ್ಧಿ ಮಾತು ಸಿಗಂಗಿಲ್ಲ, ತತ್ವದ ಮಾತು ಸಿಗಂಗಿಲ್ಲ, ಜ್ಞಾನದ ಮಾತು ಸಿಗಂಗಿಲ್ಲ.
ಏನಾಗ್ತದ ರೀ? ಯಾನು ಬಿ ಸಿಗಂಗಿಲ್ಲ.
ಅಲ್ಲಿ ಹಣ್ಣು ತಿನ್ನೋದು ಬಿಟ್ಟು ಕಲ್ಲು ತಿಂದಂಗಕ್ಕದ ಅಂದವ ಜ್ಞಾನಿ ಮಾತ.
ಹೇಳ್ಯಾರವ, ಹೇಳ್ಯಾರ.
ಹೌದಿಲ್ಲ?
ಹೌದ್.
ಒಳ್ಳೆಯವರ ಸಂಘ ಮಾಡಿ ಮುಕ್ತಿ ಮಂದಿರಕ್ಕೆ ಹೋಗಿ ಮುಟ್ಟುದದ.
ದಡ ಮುಟ್ಟದದ.
ಕೆಟ್ಟವರ ಸಂಘ ಮಾಡಿ ಮಧ್ಯಾಹ್ನದಾಗ
ಹಲ್ಲಿಗೆ ಹಚ್ಕೊಂಡು ಬಂಡಿ ಗಿಡದ ಬಾಡ್ಯಾಗ ಹೋಗಿ ಕುಂಡ್ರದು ಬ್ಯಾಡ.
ಬ್ಯಾಡ. ಪರಸು.
ಏನಾತೇವ?
ಇಲ್ಲಿ ಯಾನ ಮಾಡುದದ?
ಏನ್ರವ ಅದು?
ತಿಳ್ಕೊಂಡು ಸಂಘ ಮಾಡುದದ.
ಹೌದ್.
ಹೆಂಗ?
ಹೆಂಗವ ಅದು?
ತಿಳ್ಕೊಬೇಕಾಗ್ಯದ. ತಿಳ್ಕೊಂಡು ಸಂಘ ಮಾಡೋದದ.
ಹೌದು.
ಒಳ್ಳೆಯವ್ರ ಸಂಘ ಮಾಡಿದೀವಪ್ಪ ಅಂದ್ರೆ ನಾವು ದಂಡಿ ಹತ್ತೀವಿ.
ಮುಕ್ತಿ ದಡಕ್ಕೆ ಹೊಕ್ಕಿ.
ಇಲ್ಲಂದ್ರ ನಡು ಬೀಳ್ತೀವಿ.
ನಡು
ಇರ್ಲಿ, ಎಲ್ಲಾ ಸಭಾ ಏನೋ ಒಂದ್ ರೀತಿ. ಆ ನೆರೆದ ಸಭಾ ಎಲ್ಲ ಹರಿದು ಹೋಗ್ಯದ.
ಗಡ್ಡಿ ಗಡ್ಡಿ ಎಲ್ಲ ಅಡ್ಡ ಕೂತದ, ಜೊಳ್ಳೆಲ್ಲ ಮನೆಗೆ ಹೋಗಲ್ಲ.
ಗೋಳೆಲ್ಲದ ಮನಿಗ್ ಹೋಗ್ಯದ, ಗಟ್ಟಿ ಬಂಗಾರದ ಅಟ್ಟೆ ಕೂತದ.
ಹೌದ್. ತಳದ ಗಿರಾಕಿಗಳು ಅಡ್ಡ ಕೂತಾವ.
ಕೂತಿರಿ, ಎಡ್ಡು ಮೇಳ ಬಹಳ ವಿಚಾರ ಮಾಡಿ ಕುಡ್ಸಿರಿ.
ಏ ಕುಡ್ಸ್ಯಾರವ, ಕುಡ್ಸ್ಯಾರ.
ಆ ನಮ್ಮ ಗಂಟಿ ಸರ್ ನಿರ್ಣಾಯಕರು ಬಹಳ ಗಚ್ಚದಿರಿ. ಇಲ್ಲಿ ತೂಕ ನಾಲ್ಕೇ ಮಂದಿ ಕೂತೀರಿ. ಪರ್ಸು.
ಏನತ್ತವ?
ಒಲೆ ಮ್ಯಾಲ ಅನ್ನಕ್ಕಿಟ್ಟಾರ.
ಬೋಗಣ್ಯಾಗ.
ಮತ್ತೇನು ಒಲೆ ಮೇಲೆ ಹಂಗ ಸುರ್ತಾರ? ಒಲೆ ಮ್ಯಾಲ ಅನ್ನಕ್ಕಿಟ್ಟಾರ.
ಹೌದು.
ಅನ್ನ ಕುದ್ದಾದಲ್ಲಂತ ನೋಡಾಕೇನ ಅಮುಟ್ಟ ಕೈ ಎತ್ತಿ ನೋಡ್ತಾರ, ಒಂದ್ ಅಗಳು ನೋಡ್ತಾರ?
ಒಂದಾಗಲು ನೋಡದವ.
ಒಂದ ಅಗಳ ನೋಡಿದ್ರ ಅನ್ನ ಆಗ್ಯದ ಬಿಟ್ಟದ. ಇಷ್ಟ ವಿಚಾರ ಮಾಡ್ಬೇಕ್ರಿ ಕಲ್ಮೆ ಸರ.
ಗುರೂಜಿ ಅವರ.
ಅಣ್ಣ ಒಂದು ಮಾತು ಬಹಳ ಚಂದ ಎಲ್ಲಾ ದೈವಕ್ಕ ಪಟಾಸುವಂಗ ಮಾತಾಡಿದ್ರು.
ಹೆಂಗೇರಿವ ಅವರು?
ನನಗ ಬರೀ 20 ಸಲ ನಮಸ್ಕಾರ ಮಾಡ್ಯಾರ. ನಾ ಎಷ್ಟು ಸಲ ಮಾಡಿನ ಅವ್ರಿಗೆ?
ಶಂಭೋ ಶಂಭೋ.
100 ಸಲ ಅಲ್ಲ, 1000 ಸಲ ನಮಸ್ಕಾರ ಹೇಳಿನ ಸರ್. ಆ ಮಾತಿಗೆ ಸರ್ ಏನಂದ್ರು?
ಏನಂದ್ರವ?
ಅಷ್ಟು ಸಲ ನಮಸ್ಕಾರ ಮಾಡ್ಲಕ್ ಎತ್ತಂದ್ರು.
ಹೌದ್.